ಇದೆಂಥದ್ದು?
ಮೊಲ.
ಹೇಗೆ ಗೊತ್ತಾಯಿತು? ನೀನು ನೋಡಿದೀಯಾ?
ಹೌದು.
ಹಾಂ, ಯಾರು ನೋಡಿದ್ದು?
ನಾನು ನಾನು ನೋಡಿದ್ದೇನೆ.
ಇದು ಮೊಲ ಅಲ್ವಾ? ಇನ್ನೇನು ಮಾಡುವ? ಕೊಕ್ಕರೆ ಮಾಡುವ. ಏನು? ಕೊಕ್ಕರೆ. ದನ ಮಾಡುವ, ದನ.
ನೀವು ಕೂಡ ಚಿತ್ರ ಮಾಡ್ತೀರಾ?
ದನ ಮಾಡುವ. ಏನು?
ದನ.
ದನ ಮೇಯ್ತಾ ಉಂಟು ನೋಡಿ. ಇದೆಂಥದ್ದು?
ದನ.
ಅಲ್ಲ, ಓ, ಇದು ಕೊಂಬು.
ಕೊಂಬು. ಕೊಂಬು.
ಇದೆಂಥದ್ದು?
ಹುಲ್ಲು.
ಆ ಕೋಳಿ ಮಾಡುವ. ಕೋಳಿ ಕೋಳಿ ಇಷ್ಟಲ್ಲ ನಿಮಗೆ?
ಉಂಟು.
ಓ, ಇದು ದನ ಆನೆ ಆಗಾಯ್ತು ಅಂತೆ ದೂರದಲ್ಲಿ ನೋಡಿದ್ರೆ ಅಲ್ವಾ?
ಸರಿ ಆಯ್ತಾ ಅದು?
ಅಲ್ಲ ಅಲ್ಲ, ಅದೇನಾಯ್ತು, ಆ್ಯಂಗಲ್ ತಪ್ಪಿದೆ, ನಾನು ಬಗ್ಗಿ ಮಾಡಬೇಕಾಯ್ತು. ಅದು ಬಹಳ ದೂರ ಆಯಿತು. ಸ್ವಲ್ಪ ಸರಿ ಆಯಿತು. ಆನೆ ಮಾಡುವ, ಆನೆ ನಾಯಿ ಮಾಡೋಣ, ನಾಯಿ ಮಾಡೋಣ.
ನಾಯಿ.
ಹಾಂ, ನಾಯಿ.
ನಾಯಿ ಆಯ್ತು ನೋಡಿ, ಆಯ್ತಾ?
ಇಲ್ಲ.
ಹಾಂ.
ಇಲ್ಲ.
ಹಾ, ಅಂಗನವಾಡಿಯಿಂದ ಬಂದ್ರಾ? ನಿದ್ದೆ ಆಯ್ತಾ? ಇದಕ್ಕೀಗ ಒಂದು ಹೆಸರಿಡ್ಬೇಕಲ್ಲ ನಾಯಿಗೆ, ಏನು ಹೆಸರಿಡ್ತೀರಿ? ಏನು ಹೆಸರಿಡ್ತೀರಿ?
ಜುಲಿ. ರೋಣಿ.
ಜೂಲಿ. ಹಾ, ನೀವು?
ರೋಣಿ.
ರೋನಿ. ಹಾ, ಬೇರೆ ಯಾವ್ದಾದ್ರು ಹೆಸರು ಕೊಡ್ತೀರಾ?
ತಂತ.
ಟಾಮಿ. ಹಾ. ಏನದು?
ಅಕ್ಕಿ.
ಹಕ್ಕಿ.
ಕೋಳಿ ಕೋಳಿ.
ಕೋಳಿ ಹೇಗೆ ಕೂಗುತ್ತೆ? ಹ್ಮ್. ಕೋಳಿ, ನಾಯಿ, ದನ.
ಕೋಳಿ ಕೂಗಿ ತೇಳು ಕಂದ, ಸೂರ್ಯ ಪೂರ್ವದಲ್ಲಿ ಬಂದ, ಹೆಚ್ಚು ಮಲಗಲೇನು ಚಂದ, ಬಾ ಕಂದ ಬಾ, ಬಾ ಕಂದ ಬಾ. ಹಲ್ಲ ನುಜ್ಜಿ ತಿಂಡಿ ತಿಂದು, ಪಾಠ ಓದಿ ಬಳಿಕ ಮಿಂದು, ಊಟ ಮಾಡಿ ಶಾಲೆಗೆಂದು ಬಾ ಕಂದ ಬಾ, ಬಾ ಕಂದ ಬಾ. ಶಾಲೆ ಮುಗಿದ ಬಳಿಕ ಓಟ, ಸಂಜೆವರೆಗೆ ಆಟ ಪಾಠ, ಮನೆಗೆ ಬಂದು ಸ್ತೋತ್ರ ಪಾಠ, ಬಾ ಕಂದ ಬಾ, ಬಾ ಕಂದ ಬಾ.